ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ಲಲಿತಾ ಸಹಸ್ರನಾಮದ ಎರಡನೇ ಶ್ಲೋಕವಾಗಿರ್ತಕ್ಕಂಥ ಉದ್ಯದ್ಭಾನು ಸಹಸ್ರಾಭ ಇದರ ಅರ್ಥವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಲಲಿತಾ ಸಹಸ್ರನಾಮದ ಎರಡನೇ ಶ್ಲೋಕ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಕುಶೋಜ್ಜಲ ಎಂಬುದರಲ್ಲಿ ಅತಿ ಪ್ರಾಚೀನ ತಾತ್ವಿಕ ಮತ್ತು ಆಧ್ಯಾತ್ಮಿಕ ಬೋಧನೆಗಳು ಅಡಗಿವೆ. ಈ ಉಪನ್ಯಾಸದಲ್ಲಿ ನಾವು ಈ ಶ್ಲೋಕದ ಅರ್ಥ, ಅದರ ತಾತ್ವಿಕ ಅಂಶಗಳು ಮತ್ತು ಭಕ್ತಿಗೆ ಅದರ ಪ್ರಭಾವವನ್ನು ಗಂಭೀರವಾಗಿ ವಿಶ್ಲೇಷಣೆ ಮಾಡ್ತೇವೆ. ಮತ್ತು ಈ ಶ್ಲೋಕದ ಪದಶಃ ಅರ್ಥ ಏನಪ್ಪ ಅಂದರೆ, ಉದ್ಯದ್ಭಾನು ಸಹಸ್ರಾಭ, ಉದಯಮಾನ ಅಂದರೆ ಉದಯಿಸುತ್ತ ಉದಯ ಉದಯಿಸ್ತಾ ಇರ್ತಕ್ಕಂಥ ಸೂರ್ಯನ ಸಹಸ್ರ ಕಿರಣಗಳಂತೆ ಹೊಳೆಯುವವಳು ಅಂತ ಇದರರ್ಥ ಬರುತ್ತೆ. ಉದ್ಯದ್ಭಾನು ಸಹಸ್ರಾಭ ಅಂದರೆ ಉದಯಿಸುವ ಸೂರ್ಯನ ಸಹಸ್ರ ಕಿರಣಗಳಂತೆ ಹೊಳೆಯುವವಳು. ಹಾಗೆ ಎರಡನೆಯದು ಏನಪ್ಪ, ಚತುರ್ಬಾಹು ಸಮನ್ವಿತ, ನಾಲ್ಕು ಭುಜಗಳೊಂದಿಗೆ ಅಲಂಕರಿ ಅಲಂಕರಿತ ಅಲಂಕೃತರಾದವಳು, ಅಲಂಕರಿಸಿದವಳು ಅಂತ ಹೇಳಬಹುದು. ರಾಗಸ್ವರೂಪ ಪಾಷಾಢ್ಯ, ಆಸಕ್ತಿಯ ಪ್ರತಿನಿಧಿಸುವ ಪಾಶವನ್ನು ಧರಿಸಿರುವವಳು. ಕ್ರೋಧಾಕಾರ ಅಂಕುಶೋಜ್ವಲ, ಕ್ರೋಧದ ನಿರೋಧವನ್ನು ಪ್ರತಿನಿಧಿಸುವ ಅಂಕುಶವನ್ನು ಹೊತ್ತವಳು ಅಂತ ಇದರರ್ಥ ಆಗುತ್ತೆ. ದೇವಿಯ ಸ್ವರೂಪ ಇಲ್ಲಿ ವರ್ಣಿಸುತ್ತೆ. ದೇವಿಯು ಜಗತ್ತಿನ ಉಜ್ವಲತೆಯನ್ನು ಪ್ರತಿನಿಧಿಸುತ್ತಾಳೆ. ಸದಾ ಬೆಳಕಿನಂತೆ ಕಂಗೊಳಿಸುವ ದೇವಿ ಭಕ್ತರಿಗೆ ಜ್ಞಾನ ಮತ್ತು ಶಕ್ತಿ ಮತ್ತು ಭಕ್ತಿ ಅನುಗ್ರಹಿಸುತ್ತಾಳೆ ಅನುಗ್ರಹಿಸುತ್ತಾಳೆ ಅಂತ ಹೇಳ್ಬಿಟ್ಟು ಇದರ ಅರ್ಥವಾಗಿದೆ. ಹಾಗಾದರೆ ಈ ಚತುರ್ಬಾಹುದೇವಿ ಹೀಗಂದ್ರೆ ಏನಪ್ಪ ಅಂದರೆ, ನಾಲ್ಕು ಭುಜಗಳು ದೇವಿಯ ದಿವ್ಯ ಸಾಮರ್ಥ್ಯವನ್ನು ತೋರಿಸುತ್ತೆ. ಇಲ್ಲಿ ಪಾಶ ಅಂದರೆ ರಾಗ, ಭಕ್ತರನ್ನು ಆಕರ್ಷಿಸುವ ಶಕ್ತಿ ಶಕ್ತಿ ಇದು ಪಾಶ ಅಂದರೆ. ಅಂಕುಶ ಅಂದ್ರೇನು? ಕ್ರೋಧವನ್ನು ನಿರೋಧನೆ ಮಾಡ್ತಕ್ಕಂಥದ್ದು. ಅಂದರೆ ಅನಿಷ್ಟ ಭಾವನೆಗಳನ್ನು ನಿಯಂತ್ರಿಸುವ ಶಕ್ತಿ ಈ ಅಂಕುಶಕ್ಕೆ ಇರ್ತಕ್ಕಂಥದ್ದು. ಮತ್ತು ಅಭಯಹಸ್ತ, ಭಕ್ತರಿಗೆ ಆಶ್ರಯವನ್ನು ನೀಡುವ ಸಂಕೇತ ಇದು ಅಭಯಹಸ್ತ. ಅದರಿಂದ ನಿನಗೆ ಯಾವ ಭಯವನ್ನು ಬೇಡ, ಹೋಗುವಂತ ಹೇಳ್ತಕ್ಕಂಥ ಒಂದು ಅಭಯ ಅಭಯವನ್ನು ಕೊಡ್ತಕ್ಕಂಥ ಒಂದು ಕೈ. ಪರಮುದ್ರೆ ಅಂದರೆ ಶರಣಾದ ಭಕ್ತರಿಗೆ ಕೃಪೆಯನ್ನು ನೀಡುವ ಸಂಕೇತ ಇದು. ಹೀಗೆ ನಾಲ್ಕು ಬಾಹುವಿನ ಒಂದು ಸಂಕೇತಗಳಿದು. ಇದಾದ ಮೇಲೆ ತಾತ್ವಿಕ ಅರ್ಥ ಏನಪ್ಪ ಅಂದರೆ ಉಜ್ವಲತೆಯ ಮಹತ್ವ. ಸೂರ್ಯನಂತೆ ಹೊಳೆಯುವ ಈ ಕಿರಣಗಳನ್ನು ಜ್ಞಾನವನ್ನು ಮತ್ತು ಪರಮಾತ್ಮನ ತತ್ವವನ್ನು ನಿಯಂತ್ರಿಸುತ್ತದೆ. ಪಾಶ ಮತ್ತು ಅಂಕುಶ ಮಾನವ ಮನಸ್ಸಿನ ಆಸ್ತಿ ಮತ್ತು ವ್ಯಸನಗಳಲ್ಲ ವ್ಯಸನಗಳ ನಡುವಿನ ಸಮತೋಲನವನ್ನು ಈ ಎರಡೂ ಆಯುಧಗಳು ತೋರಿಸುತ್ತೆ. ಪಾಶ ಮತ್ತು ಅಂಕುಶ ಮಾನವನ ಮನಸ್ಸಿನ ಆಸ್ತಿ ಮತ್ತು ವ್ಯಸನಗಳ ನಡುವಿನ ಸಮತೋಲನ, ಈ ಎರಡು ಆಯುಧಗಳನ್ನು ಆಯುಧಗಳು ನಮಗೆ ತೋರಿಸುತ್ತೆ. ಈ ಲಲಿತಾ ತ್ರಿಪುರ ಸುಂದರಿಯ ಉಪಾಸನೆ ಲಲಿತಾ ಸಹಸ್ರನಾಮದಲ್ಲಿ ದೇವಿಯು ಪರಮಾತ್ಮ ತತ್ವವನ್ನು ಪ್ರತಿನಿಧಿಸುತ್ತಾಳೆ. ಭಕ್ತರು ಈ ಶ್ಲೋಕವನ್ನು ನಿತ್ಯ ಪಠಿಸಿದರೆ ಅವರ ಮನಸ್ಸು ಶುದ್ಧೀಕರಿಸಿ ಸತ್ಯದ ಮಾರ್ಗದಲ್ಲಿ ಸಾಗುತ್ತೆ ಅನ್ನೋದಕ್ಕೆ ಈ ಶ್ಲೋಕವನ್ನು ಪಠಿಸಬೇಕಾಗತ್ತೆ. ಉಪನಿಷತ್ತು, ತಂತ್ರ ಮತ್ತು ಪುರಾಣಗಳಲ್ಲಿ ಈ ಶ್ಲೋಕದ ಮಹತ್ವ ಏನಪ್ಪ ಅಂದರೆ, ಉಪನಿಷತ್ ಉದಾಹರಣೆ ಏನು ಹೇಳುತ್ತಂದರೆ, ಮಾಂಡೂಕ್ಯೋಪನಿಷತ್ತಿನಲ್ಲಿ ಓಂಕಾರ ತತ್ವವನ್ನು ವಿವರಿಸುವ ಈ ಉಪಶ ಉಪನಿಷತ್ತಿನಲ್ಲಿ ಜ್ಞಾನ ಮತ್ತು ಪ್ರಕಾಶವನ್ನು ಪ್ರತಿನಿಧಿಸುವ ತತ್ವಗಳ ಬಗ್ಗೆ ಚರ್ಚೆ ಮಾಡಲಾಗಿದೆ. ಉದ್ಯದ್ಭಾನು ಸಹಸ್ರಾಭ ಎಂಬ ತತ್ವ ಇಲ್ಲಿ ಬ್ರಹ್ಮಜ್ಞಾನವನ್ನು ಪ್ರತಿನಿಧಿಸುತ್ತೆ. ಆದ್ದರಿಂದ ಬ್ರಹ್ಮಜ್ಞಾನಿಗಳಾದ ಆಗಿರ್ತಕ್ಕಂಥವರು ಈ ಶ್ಲೋಕವನ್ನು ಪಠನೆ ಮಾಡೋದ್ರಿಂದ ನಮಗೆ ಬ್ರಹ್ಮತ್ವ ಉಂಟಾಗುತ್ತೆ ಅನ್ನೋದು ಇಲ್ಲಿ ಹೇಳುತ್ತೆ. ಇಲ್ಲಿ ಕೇನೋಪನಿಷತ್ನಲ್ಲಿ ಯೇ ದೇವ ತದ್ಭಾವತಿ ತದ್ಭ ತದ್ಭವತಿ ತತ್ ಪ್ರಭವತಿ ಪ್ರಭಾವತಿ ಯೇ ದೇವ ತತ್ಪ್ರಭಾವತಿ ಎಂಬ ತತ್ವದ ಪ್ರಕಾರ ಬ್ರಹ್ಮನ ಶಕ್ತಿ ಹೇಗೆ ಜಗತ್ತನ್ನು ಬೆಳಗಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. ಇದು ಈ ಶ್ಲೋಕದಲ್ಲಿ ದೇವಿಯ ಸೂರ್ಯನ ಕಿರಣಗಳಂತೆ ಹೊಳೆಯುವ ರೂಪಕ್ಕೆ ಅನುರೂಪವಾಗಿದೆ. ಈ ತಂತ್ರಶಾಸ್ತ್ರದಲ್ಲಿ ಇದರ ಮಹತ್ವ ಏನಪ್ಪ ಅಂದರೆ, ಲಲಿತಾ ತ್ರಿಪುರ ಸುಂದರಿ ದೇವಿ kundali ಶಕ್ತಿಯ ಪರಮರೂಪವಾಗಿ ತಿಳ ತಿಳಿಯಲ್ಪಡುತ್ತಾಳೆ. ಪಾಶ ಈ kundali ಶಕ್ತಿನಲ್ಲಿ ಇದು ಮಾನವನ ಮನಸ್ಸಿನ ಬಂಧನಗಳನ್ನು ಸೂಚಿಸುತ್ತೆ. ಈ ಪಾಶ ಅಂತಕ್ಕಂಥದ್ದು ಒಂದು ಬಂಧನ ಇದು, ಆದ್ದರಿಂದ ಇದನ್ನು ಸೂಚಿಸುತ್ತೆ. ಇದನ್ನು ಮುಕ್ತಿಗೊಳಿಸಲು ತಂತ್ರೋಪಾಸನೆ ಅನಿವಾರ್ಯವಾಗಬೇಕಾಗುತ್ತೆ. ಅದರಿಂದ ನೀವು ಎಲ್ಲ ಪಾಶಗಳಿಂದ ಮುಕ್ತವಾಗಬೇಕು ಅಂತಂದರೆ ಈ ಪಾಶದ ಧ್ಯಾನವನ್ನು ಮಾಡಬೇಕಾಗತ್ತೆ. ಅಂಕುಶ ಅಂತಕ್ಕಂಥದ್ದು ಇದು ಚಿತ್ತಶುದ್ಧಿಗೆ ಸಹಾಯ ಮಾಡುವ ಪ್ರಾಣಾಯಾಮ ಮತ್ತು ಯೋಗದ ಚಿಹ್ನೆ ಆಗಿದೆ. ಆದ್ದರಿಂದ ನಮಗೆ ಈಟಿ ಬಜ್ಜಿ ಥರ ತಿವಿಬೇಕಂದ್ರೆ ಈ ಇದು ಪ್ರಾಣಾಯಾಮದ ಒಂದು ಚಿಹ್ನೆ ಇದೆ. ಆದ್ದರಿಂದ ಇದಕ್ಕೋಸ್ಕರ ನಾವು ತಂತ್ರ ತಂತ್ರದಲ್ಲಿ ಹೀಗೆ ನಾವು ನಿರೂಪಣೆ ಮಾಡ್ಕೋಬಹುದು. ರಾಗಸ್ವರೂಪ ಪಾಶ ಎಂಬುದರಲ್ಲಿ ಮಾನವನ ಮನಸ್ಸಿನ ಆಸಕ್ತಿ, ಮೋಹ ಮತ್ತು ಬಂಧನಗಳನ್ನು ಸೂಚಿಸುತ್ತೆ. ಆದ್ದರಿಂದ ನಾವು ಇದರಿಂದ ಅರಿಷಡ್ವರ್ಗದಿಂದ ಬಿಡುಗಡೆ ಆಗಬೇಕು ಅಂದರೆ ರಾಗ ಇತ್ಯಾದಿ, ದ್ವೇಷ ಇತ್ಯಾದಿಗಳೆಲ್ಲ ನಾವು ಮೋಹ ಇತ್ಯಾದಿ ಬಂಧನಗಳಿಂದ ನಾವು ಮುಕ್ತರಾಗಬೇಕಾಗುತ್ತೆ. ತಂತ್ರದಲ್ಲಿ ಇದನ್ನು ಮನಸ್ಸಿನ ಅಜ್ಞಾನದಿಂದ ಹುಟ್ಟಿದ ಬಂಧನವನ್ನು ವಿವರಣೆ ಮಾಡಲಾಗುತ್ತೆ. ಲಲಿತಾದೇವಿಯು ಈ ಪಾಶವನ್ನು ಹಿಡಿದಿರುವುದರಿಂದ ಭಕ್ತರನ್ನು ಆ ಆಸಕ್ತಿಯಿಂದ ಮುಕ್ತಗೊಳಿಸುವ ಸಾಮರ್ಥ್ಯವನ್ನು ತೋರ್ ತೋರಿಸ್ತಾಳೆ. ಆದ್ದರಿಂದ ಆಸಕ್ತಿ, ಮೋಹ, ಬಂಧನ ಇದನ್ನೆಲ್ಲ ಕಳಚೋದಕ್ಕೆ ಈ ರಾಗಸ್ವರೂಪ ಪಾಶಾಢ್ಯ ಅಂತ ಹೇಳ್ತೀವಲ್ಲ, ಆ ಶ್ಲೋಕದಿಂದ ನಮಗೆ ತಂತ್ರಶಾಸ್ತ್ರದಲ್ಲಿ ಅನುಕೂಲವಾಗುತ್ತೆ. ಮತ್ತು ಈ ಪುರಾಣಗಳಲ್ಲಿ ಪುರಾಣದ ಮಹತ್ವ ಏನಪ್ಪ ಅಂತಂದರೆ, ಶಿವಪುರಾಣ ಈ ಶ್ಲೋಕದಲ್ಲಿ ದೇವಿಯ ಚತುರ್ಭುಜ ರೂಪವು ದೇವಿಯ ಸರ್ವಶಕ್ತಿಯನ್ನು ಪ್ರತಿನಿಧಿಸುತ್ತದೆ. ಇದು ಶಿವಪುರಾಣದಲ್ಲಿ ಪಾರ್ವತಿಯ ಲೀಲೆಗಳ ಮೂಲಕ ವಿವರಿಸಲಾಗಿದೆ. ದೇವಿ ಭಾಗವತ ಪುರಾಣದಲ್ಲಿ ಲಲಿತಾ ಸಹಸ್ರನಾಮದ ಮಹತ್ವವನ್ನು ವಿವರಿಸುವ ಈ ಪುರಾಣದಲ್ಲಿ ಈ ಶ್ಲೋಕದ ದೇವಿಯ ಉಪಾಸನೆಯು ತಾತ್ವಿಕ ಮಹತ್ವವನ್ನು ಸಾರುತ್ತೆ. ಮಾರ್ಕಂಡೇಯ ಪುರಾಣ ಇದರಲ್ಲಿ ದೇವಿಯ ಪಾಶ ಮತ್ತು ಅಂಕುಶವನ್ನು ಮನಸ್ಸಿನ ಹಾಗೂ ಭಾವನೆಗಳ ನಿಯಂತ್ರಣಕ್ಕಾಗಿ ಬಳಸುತ್ತೆ.
ಈ ಉಪನ್ಯಾಸದ ನಿರೂಪಣೆ ಏನಪ್ಪ ಅಂತಂದರೆ, ಭಕ್ತರಿಗೆ ಧ್ಯಾನ ಮತ್ತು ಪ್ರಾರ್ಥನೆಗಳ ಪ್ರಭಾವ, ಪಾಶ ಮತ್ತು ಅಂಕುಶದ ಆಧ್ಯಾತ್ಮಿಕ ಸಂದೇಶ. ಈ ಶ್ಲೋಕದ ಪಠಣದಿಂದ ಲಾಭಗಳಾಗಿ ಏನಪ್ಪ ಅಂತಂದರೆ, ಉದ್ಯದ್ಭಾನು ಸಹಸ್ರಾಭ ಎಂಬ ಶ್ಲೋಕವನ್ನು ದಿನವೂ ಪಠಿಸುವುದರಿಂದ ಜ್ಞಾನಶಕ್ತಿ ಮತ್ತು ಆತ್ಮಶುದ್ಧಿ ಸಾಧಿಸಬಹುದು. ದೇವಿಯು ಭಕ್ತರಿಗೆ ಶಕ್ತಿ, ಶಾಂತಿ ಮತ್ತು ಪರಮಾತ್ಮ ಜ್ಞಾನವನ್ನು ಅನುಗ್ರಹಿಸುತ್ತಾಳೆ. ಆದ್ದರಿಂದ ಈ ಎರಡನೇ ಶ್ಲೋಕ ಅಂತಕ್ಕಂಥದ್ದು ತುಂಬ ಅತಿ ಮುಖ್ಯವಾಗಿರ್ತಕ್ಕಂಥ ಶ್ಲೋಕ. ದೇವಿಯ ಒಂದೊಂದು ಭಾಗವನ್ನು ಮೊದಲನೇ ಇದರಲ್ಲಿ ಹೇಗೆ ವರ್ಣಿಸಿಕೊಳ್ಳೋ ಹಾಗೆ ಎರಡನೇ ಶ್ಲೋಕದಲ್ಲೂ ಕೂಡ ಇದನ್ನೇ ಮುಂದುವರೆದಿದೆ. ಆದ್ದರಿಂದ ಇದನ್ನೆಲ್ಲ ಮನಸ್ಸಿನಲ್ಲಿ ಹಾಕ್ಕೊಂಡು ಧ್ಯಾನ ಮಾಡ್ತಾ ಮಾಡ್ತಾ ಆ ದೇವಿಯ ಸ್ವರೂಪವೇ ನೀವಾಗಿರಬೇಕಾಗುತ್ತೆ. ಆದ್ದರಿಂದ ಪ್ರತಿಯೊಂದು ಕೂಡ ಅರ್ಥ ಸಮೇತ ಮನನ ಮಾಡ್ತಾ ಮಾಡ್ತಾ ಆ ದೇವಿಯ ದೇವಿಯ ಶಕ್ತಿ ನಿಮ್ಮಲ್ಲಿ ಉಂಟಾಗುತ್ತೆ. ಪ್ರತಿನಿತ್ಯ ಇದನ್ನು ಅರ್ಥಸಹಿತ ಧ್ಯಾನ ಮಾಡಿ ಮತ್ತು ಆ ಸಾಕ್ಷಾತ್ ದೇವಿ ನಿಮ್ಮಲ್ಲಿ ನೆಲೆಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಇದನ್ನು ಆಖ್ಯಾನ ಮುಗಿಸ್ತೀರಿ. ನಿಮಗೇನಾದರೂ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಮಸ್ಕಾರ.